ನಮಸ್ತೆ. ಬಣ್ಣ ಬದಲಾಯಿಸುವ ಬದುಕಿಗಾಗಿ 1 ಮಿನಿಟ್ ಪ್ಲೀಸ್ ಬರ್ದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ನಾನು ಗೌರವಿಸುವಷ್ಟು ಬೆಲೆ ಕೊಡುತ್ತೇನಾ? ಎಷ್ಟು ಚೆನ್ನಾಗಿದೆ ಅಲ್ಲ ಚಾಪ್ಟರ್ ಇದು. ನಾನು ರೆಸ್ಪೆಕ್ಟ್ ಕೊಡೋಷ್ಟು ವ್ಯಾಲ್ಯೂ ಕೊಡ್ತಾ ಇದ್ದೀನಿ ಅವ್ರಿಗೆ ಅಂತ ನೋಡೋಣ. ಓಕೆ, ನೀನು ಪ್ರೀತಿಸಿ ಮದ್ವೆ ಆಗ್ತಾ ಇದೆಯೋ ಅಥವಾ ಪ್ರೀತಿಸದೇ ಮದ್ವೆ ಆಗ್ತಾ ಇದೆಯೋ ಅದು ಮುಖ್ಯ ಅಲ್ಲ. ಮದ್ವೆ ಆದ್ಮೇಲೆ ಮಾತ್ರ ಇಷ್ಟ ಇರ್ಲಿ ಬಿಡ್ಲಿ, ಲವ್ ಮಾಡ್ಲೇಬೇಕು ಅಷ್ಟೇ, ಪ್ರೀತಿಸ್ಲೇಬೇಕು. ಇಲ್ಲ ಅಂದ್ರೆ ಮಂಚದ ಮೇಲೆ ಮುಖಗಳನ್ನು ವಿರುದ್ಧ ದಿಕ್ಕಿಗೆ ಹಾಕಿಕೊಂಡು ಒದ್ದಾಡುತ್ತಾ ಹಪಹಪಿಸುತ್ತಾ ಮನಸ್ಸಿನಲ್ಲೊಂದು ಕೊರಗು ಬೆಳೆಸಿಕೊಳ್ಳುತ್ತಾ ಬಿದ್ದುಕೊಳ್ಳಬೇಕು. ನಾಲ್ಕು ಗೋಡೆಗಳ ಮಧ್ಯೆ ಅಪರಿಚಿತರಂತೆ ಬದುಕಬೇಕು. ಪರಿಚಯರಿದ್ದು ತುಂಬಾ ಹತ್ತಿರವಾಗಿದ್ದು ಅಪರಿಚಿತರ ರೀತಿ ಬದುಕುವುದು ಬಲು ಕಷ್ಟದ ಕೆಲಸ. ಮನಸ್ಸಿಗೆ ತುಂಬಾ ಖೇದ. ಎಷ್ಟ್ ಚೆನ್ನಾಗಿದೆ ಅಲ್ವಾ? ಅಂದ್ರೆ ಹಳಸಲು ಬಿಡಲಾಗದೆ ತಳಮಳದ ಭೇದ ಭಾವದ ಸೌಧ ಅಂತ. ಅಂದ್ರೆ ತುಂಬಾ ಪರಿಚಯ ಇರೋರ್ ಜೊತೆ ಅಪರಿಚಿತರ ತರ ನೆಟ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲ್ಸ. ನೀವು ಅಬ್ಸರ್ವ್ ಮಾಡಿ, ಮನೇಲೇನೋ ಜಗಳಗಳಾಗ್ಬಿಟ್ರೆ ಗಂಡ ಹೆಂಡತಿ ಮಧ್ಯ ಮನಸ್ತಾಪಗಳು ಬಂದು ಮಾತಾಡೋದ್ ಬಿಟ್ರು ಅಂತ ಅನ್ಕೊಳ್ಳಿ, ಅಥವಾ ಇವಾಗ ಅಪ್ಪ ಮಕ್ಕಳು ಅಂದ್ರೆ ಮಕ್ಕಳು ಮತ್ತೆ ಪೇರೆಂಟ್ಸ್ ಮಧ್ಯನೂ ನಡೀತಿರುತ್ತೆ, ಮಾತಾಡೋದ್ ಬಿಟ್ಬಿಡ್ತಾರೆ. ಹೆಂಗೆ ಅಂದ್ರೆ ಅಷ್ಟು ದಿನ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಅಷ್ಟೆಲ್ಲ ಕೆಲವೊಂದೆಲ್ಲ ಹಂಚ್ಕೊಂಡಿರೋರು ಸಡನ್ ಆಗಿ ಮುಖ ನೋಡಿದ್ರೇನೆ ಕಷ್ಟ ಅನ್ನೋ ತರ ಒಂದೇ ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯನೇ ಮುಖ ಮುಖ ನೋಡ್ದೇನೆ ಓಡಾಡ್ತಾ ಇರ್ತೀವಲ್ಲ, ಎಷ್ಟು ಕಷ್ಟವಾದ ಕೆಲ್ಸ ಅಲ್ವಾ? ನಾವು ಪ್ರೀತಿಸೋ ವ್ಯಕ್ತಿನ, ನಮಗ್ ಪರಿಚಯ ಇರೋರ್ನ ಇವ್ರು ನಮ್ಗೆ ಪರಿಚಯನೇ ಇಲ್ಲ ಅಂತ ಹೇಳೋದು ಎಷ್ಟು ಕಷ್ಟದ ವಿಚಾರ. ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡಿ ನೀವು. ಎಲ್ಲರ ಮನೆಗಳಲ್ಲೂ ಇದು ಒಂದಲ್ಲ ಒಂದಿನ ನಡೆದೇ ನಡೆದಿರುತ್ತೆ. ಒಂದಿನ ಎರಡ್ ದಿನ ಮುನ್ಸು, ಆ ಒಂದಿನ ಎರಡ್ ದಿನ ಮುನ್ಸಲ್ಲೇ ಏನೋ ಒಂದು ಹಿಂಸೆ, ಲೈಕ್ ಏನೋ ಹಿಂಸೆ. ಹೊರಗಡೆ ಚೆನ್ನಾಗಿರ್ತೀವಿ, ಒಳಗಡೆ ಬಂದ ತಕ್ಷಣ ಮುಖ ಚೇಂಜ್ ಆಗ್ಬಿಡ್ತೀವಿ, ಅವ್ರು ಮಾತಾಡಿದ ತಕ್ಷಣ ಚೇಂಜ್ ಆಗ್ಬಿಡ್ತೀವಿ, ಎಮೋಷನ್ಸ್ ಫುಲ್ ಇಂಬ್ಯಾಲೆನ್ಸ್ಡ್ ಆಗ್ಬಿಡುತ್ತೆ ಅಲ್ವಾ? ಕಷ್ಟ.
10 ವರ್ಷಗಳ ಹಿಂದೆ ಹೇಗಿತ್ತು ಅಂದ್ರೆ, ಪ್ರೀತಿ ಮಾಡ್ತಾ ಇದ್ರು, ಪ್ರೀತಿ ಮಾಡಿ ದೊಡ್ಡ ದೊಡ್ಡ ಸಾಧನೆ ಮಾಡೋದು, ಧೈರ್ಯ ತಾಕತ್ತು ಅಂತ ಅಂತಿದ್ರು. ಅವಾಗ ಪ್ರೀತಿ ಮಾಡಿ ಮದ್ವೆ ಆದ್ರೆ ಓ ಅವಾಗ್ಲೇ ಲವ್ ಮ್ಯಾರೇಜಾ ಅಂತ. ಯಾಕಂದ್ರೆ ಅವತ್ತಿನ ಸ್ಥಿತಿ ಹಾಗಿತ್ತು. ಪ್ರೀತಿಯಲ್ಲಿ ಬಿಗಿಯಾದ ಬಂಧವಿತ್ತು, ಛಲ ಇತ್ತು, ಪಡಿದೇ ಪಡಿತೀನಿ ಅನ್ನೋ ಹಠ ಇತ್ತು. 2ಕ್ಕೆ 3 ಆದ್ರೂ 3ಕ್ಕೆ 4 ಆದ್ರೂ ಸರಿ ನಾನು ಪಡ್ದೇ ತೀರ್ತೀನಿ ಅನ್ನೋ ಅಷ್ಟು ಏನು ಇಬ್ರಲ್ಲೂ ಆ ಒಂದು ಹಠ ಇತ್ತು. ಇಬ್ರು ಕೂಡ ಅಷ್ಟೇ ವ್ಯಾಲ್ಯೂ ಕೊಡ್ತಾ ಇದ್ರು. ಕಷ್ಟಪಟ್ಟು ದಂಪತಿಯಾಗಿ ಎಷ್ಟೋ ಜನ ಇವತ್ತಿಗೂ ಕೂಡ ಚೆನ್ನಾಗಿರೋರು ಇದ್ದಾರೆ. ಇವತ್ತಿಗೆ ಈಗಿನ ಜನರೇಷನ್ ಅಲ್ಲಿ ಪ್ರೀತಿ ಜಾಸ್ತಿ ಆಗಿದೆ. 100ಕ್ಕೆ 75% ಲವ್ ಮ್ಯಾರೇಜ್ಗಳೇ ಆಗ್ತಾ ಇದೆ. ಅಷ್ಟೇ ಸ್ಪೀಡ್ ಆಗಿ divorce ಕೂಡ ಆಗ್ತಾ ಇದೆ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ ಈಗಿನ ಜನರೇಷನ್. ಓಕೆ, ಹೇಗೆ ಬಿಸಿ ಹೃದಯಗಳು ಬಿಸಿ ತಣ್ಣಗಾಗುವ ಮೊದಲೇ ಹಳೆಯ ಗೂಡಿನ ಬಾಗಿಲ ಬಳಿಗೆ ಬಂದು ನಿಂತು ಬಿಡುತ್ತವೆ. ಸೋತು ಸುಣ್ಣವಾಗಿ ಅದ್ಯಾಕೋ ಏನೋ ಆ ಭಗವಂತನಿಗೆ ಗೊತ್ತು. ಅನೇಕ ಲವ್ಗಳು ಲವ್ ಎಂಬ ಸ್ಟೇಜ್ ಬಿಟ್ಟು ಮುಂದಕ್ಕೆ ಹೋಗೋದೇ ಇಲ್ಲ. ಲವ್ನಲ್ಲಿ ನಡೆಯುತ್ತಿದೆ, ಲವ್ನಲ್ಲೇ ಮಲಗಿ ಬಿಡುತ್ತೆ ಹೊಟ್ಟೆ ಕೆಳಗೆ ಮಾಡಿಕೊಂಡು. ಅನೇಕ ಲವ್ಗಳೇಕೆ ಆ ಅರ್ಧದಲ್ಲಿಯೇ ಮಕಡೆ ಬೀಳ್ತಾ ಇದೆ. ಸಿಂಪಲ್ ಅನ್ಸಿದ್ರು ಅದ್ಭುತವಾದ ಪ್ರಶ್ನೆ. ಪ್ರೀತಿಸುತ್ತಿರುವ ಹುಡುಗ ಹುಡುಗಿಯರೆಂದು ತಮಗೆ ತಾವೇ ಹೇಳಿಕೊಂಡಿರುವುದಿಲ್ಲ. ಪ್ರೀತಿಸ್ತಿರುವಂತ ಹುಡುಗ ಹುಡುಗಿರು ಅವ್ರಿಗವರೇ ಹೇಳ್ಕೊಂಡಿರಲ್ಲ, ನಾನು ಅವರನ್ನ ಮದುವೆಯಾಗುವಷ್ಟು ತುಂಬಾ ಗೌರವಿಸ್ತಾ ಇದ್ದೀನಾ, ನನ್ನ ಬಾಳ ಸಂಗಾತಿಯಾಗಿ ಅವ್ರನ್ನ ಪಡೆಯುವಷ್ಟು ನಾನು ಅವ್ರನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಾ, ಮಾನಸಿಕವಾಗಿ ಬಿಟ್ಟಿರಲಾಗದಷ್ಟು ಅವ್ರನ್ನ ನಾನು ಆರಾಧಿಸ್ತಾ ಇದ್ದೀನಾ ಅಂತ ತುಂಬಾ ಪ್ರೇಮಿಗಳು ಈ ಪ್ರಶ್ನೆನ ಕೇಳ್ಕೊಂಡೇ ಇರೋದಿಲ್ಲ. ಅದಕ್ಕೆ ಉತ್ತರ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಅವಸರಕ್ಕೆ ಬಿದ್ದು ಹಠಕ್ಕೆ ಕೈ ಹಾಕಿ ಚಟತ್ತರ ಮದ್ವೆ ಆಗ್ಬಿಡ್ತಾರೆ. ಅವ್ರು ಯಾಕೋ ಪ್ರೀತಿಸ್ತಾ ಇದ್ದಾರೆ, ಅವ್ರೆಲ್ರೂ ಪ್ರೀತಿಸ್ತಾ ಇದ್ದಾರೆ, ನನ್ಗೂ ಒಂದ್ ಗರ್ಲ್ ಫ್ರೆಂಡ್ ಬೇಕು ಅಂತ ಪ್ರೀತಿಸೋದು ಜಾಸ್ತಿ ಆಗಿದೆ. ಹಾಗೆ ಲವ್ ಮಾಡ್ಬಿಟ್ಟಿದೀವಿ, ಎಲ್ರಿಗೂ ಹೇಳ್ಕೊಂಡ್ಬಿಟ್ಟಿದೀವಿ ಅಂತ ಮದ್ವೆ ಆಗೋದು ಜಾಸ್ತಿ ಆಗಿದೆ. ಸುಮ್ನೆ ಬಸ್ ಸ್ಟಾಪ್ ಅಲ್ಲಿ ನೋಡ್ ಸ್ಮೈಲ್ ಮಾಡಿದ್ರೆ ಲವ್, ಒಂದ್ ಮೆಸೇಜ್ ಬಂದ್ರೆ ಲವ್, ಒಂದ್ ಇಮೇಲ್ ಬಂದ್ರೆ ಲವ್. ಸೊ ಏನ್ ನಡೀತಾ ಇದೆ? ಮೊದಲು ಅನ್ಕಂಡೀಷನಲಿ ಸ್ಟಾರ್ಟ್ ಆದ ಪ್ರೀತಿ ಆಮೇಲೆ ಫುಲ್ ಕಂಡೀಷನ್ ಆಗಿ ಬದಲಾಗ್ತಾ ಹೋಗುತ್ತೆ. ಅಪಸ್ವರಗಳು ಏರತೊಡಗುತ್ತೆ. ಒಂದು ಫೈನ್ ಡೇ ಇದ್ದಕ್ಕಿದ್ದಂತೆ ಲವ್ ಮಟಾಶ್ ಬ್ರೇಕಪ್. ಓಕೆ, ಹೇಳ್ದೆ ಕೇಳದೆ ಲವ್ ಹಳ್ಳ ಸೇರುತ್ತೆ. ಅವರು ನನ್ಗೆ ಮೋಸ ಮಾಡಿದ್ರು ಅಂತ ಪದೇ ಪದೇ ದೂರೋ ಬದಲು ಲವ್ ಸ್ಟಾರ್ಟ್ ಮಾಡೋ ಮುಂಚೆನೆ ನಾವು 10 ಸಲ ಯೋಚನೆ ಮಾಡ್ಬೇಕಲ್ವಾ? ನಾವೊಂದು ಬೈಕನ್ನ ತಗೊಳ್ಬೇಕಾದ್ರೇನೆ ಎಷ್ಟೆಲ್ಲ ಕ್ರಾಸ್ ಚೆಕ್ ಮಾಡಿ ತಗೊಳ್ತೀವಿ. ಒಂದು ಸಂಬಂಧದಲ್ಲಿ ನಾವು ಯಾವಾಗ್ಲೂ ಇರ್ಬೇಕಾಗಿರೋ ಸಂಬಂಧವನ್ನ ನಾವು ಆಯ್ಕೆ ಮಾಡ್ಕೊಬೇಕಾದ್ರೆ ಇನ್ನೆಷ್ಟು ನಾವು ಕ್ರಾಸ್ ಚೆಕ್ ಮಾಡ್ಬೇಕಾಗಿದೆ ಯೋಚನೆ ಮಾಡಿ. ಇದೆಲ್ಲ ಹೇಳಕ್ ಹೋದಾಗ ಕೆಲವ್ರಿಗೆ ಅನ್ಸುತ್ತೆ, ಏನು ಸಂಬಂಧಗಳನ್ನೆಲ್ಲ ವಸ್ತುಗಳ ತರ ಚೆಕ್ ಮಾಡಿ ತಗೊಳಕ್ಕಾಗತ್ತಾ ಅಂತ. ಬಟ್ ಆಕ್ಚುಲಿ ಚೆಕ್ ಮಾಡ್ಬೇಕಾಗಿರೋದು ಅದನ್ನ. ನಾನು ರೀಸೆಂಟ್ ಆಗಿ ಪ್ರೀತಿ ಪ್ರೇಮ ಪ್ರಣಯ ಅನ್ನೋ ಒಂದು ಪಾಡ್ಕಾಸ್ಟ್ ಅಲ್ಲಿ RJ Rajesh ಅವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದ್ರ ಬಗ್ಗೆ ಮಾತಾಡಿದೀನಿ, ಪ್ರೀತಿ ಬಗ್ಗೆ ಸ್ಪೆಷಲಿ. ಅಂದ್ರೆ ನಾವು ಈಗ ಏನೋ ಒಂದು ಸಂಬಳ ತಗೊಳ್ಳೋದಕ್ಕೆ ಇದನ್ನ ಓದ್ಬೇಕು, ಈ ಡಿಗ್ರಿ ಮಾಡ್ಬೇಕು, ಅದಕ್ಕೆ MScನೋ MAನೋ ಏನೋ ಮಾಡ್ಬೇಕು, ಅದಕ್ಕೆ ಎಕ್ಸಾಮ್ ಬರಿಬೇಕು, ಅದ್ರಲ್ಲಿ ಪಾಸ್ ಆದ್ರೆ ಈ ಕೆಲ್ಸ ಅಂತ ಸಿಗತ್ತೆ. ಒಂದು ಸಂಬಳ ತಗೊಳಕ್ಕೆ ಎಷ್ಟೆಲ್ಲ ಪ್ರೊಸೀಜರ್ಸ್ನ ಇಟ್ಟಿದೀವಿ ನಾವು. ಆದ್ರೆ ಸಂಬಂಧಗಳಲ್ಲಿ ಪ್ರೀತಿ ಮಾಡೋದಕ್ಕೆ, ಮದ್ವೆ ಆಗೋದಕ್ಕೆ ಪ್ರೊಸೀಜರ್ಸ್ಗಳೇ ಇಲ್ಲ ಅಂತ. ಅದಕ್ಕೆ ಇವಾಗೆಲ್ಲ ಡೇಟಿಂಗು, ಓಡಾಡಿ ಅಂತ ಹೇಳೋದು. ಆದ್ರೆ ಇವತ್ತು ಡೇಟಿಂಗ್ ಹೆಂಗಾಗಿದೆ, ಬರೀ ಡೇಟಿಂಗ್ ಹೋಗಿ ಬರೋದು. ಡೇಟಿಂಗಲ್ಲಿ ಏನ್ ಮಾಡ್ಬೇಕು ಅನ್ನೋದು ಕೂಡ ನಾನು ಪಾಡ್ಕಾಸ್ಟ್ ಅಲ್ಲಿ ಹೇಳಿದ್ದೀನಿ. ಅಂದ್ರೆ ಏನಕ್ಕೆ ನಮ್ಗೆ ಹಿಂಗ್ ಆಗ್ತಾ ಇದೆ, ನಮ್ಗೆ ತುಂಬಾ ತಿಳ್ಕೊಳ್ಳುವಂತ ಒಂದು ಪೇಷನ್ಸ್ ಕೂಡ ಇಲ್ಲ. ಅದಕ್ಕೆ ನಾವು ಪ್ರೀತಿ ಮಾಡಕ್ ಮುಂಚೆ 10 ಸಲ ಯೋಚನೆ ಮಾಡ್ಬೇಕು, ಪ್ರೀತಿ ಮಾಡಿದ್ಮೇಲೆ ಯೋಚನೆ ಮಾಡ್ಬಾರ್ದು, ಮದ್ವೆ ಆಗಕ್ ಮುಂಚೆ ಯೋಚನೆ ಮಾಡ್ಬೇಕು, ಮದ್ವೆ ಆದ್ಮೇಲೆ ಯೋಚನೆ ಮಾಡ್ಬಾರ್ದು. ಸೊ ಇದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ನಾನು ಯಾಕೆ ಮದ್ವೆ ಆಗ್ಬೇಕು ಅಂತ ಯೋಚನೆ ಮಾಡಿ ಅಂತ ಹೇಳಿದ್ದು. ಅದನ್ನೇ ಟ್ರೋಲ್ ಮಾಡಿದ್ದಾರೆ ಎಲ್ಲಾರು. ಬಟ್ ನನ್ನ ಕ್ವೆಶನ್ ಇದೇನೆ, ಯಾಕೆ ಮದ್ವೆ ಆಗ್ಬೇಕು ಅಂತ ಫಸ್ಟ್ ಕ್ಲಾರಿಟಿ ತಗೊಳ್ಳಿ ಅಂತ. ಹಾಗೆ ನೀವು ಯಾರನ್ನಾರು ಪ್ರೀತಿಸಕ್ ಮುಂಚೆ ನಾನು ಇವ್ರನ್ನ ನಿಜವಾಗ್ಲೂ ಪ್ರೀತಿಸ್ತೀನ, ಇವ್ರನ್ನ ಗೌರವಿಸ್ತೀನ, ಇವ್ರ ಎಲ್ಲಾ ತಪ್ಪುಗಳನ್ನು ಒಪ್ಕೊಳ್ಳೋ ಶಕ್ತಿ ನನ್ನ ಹತ್ರ ಇದೆಯಾ, ಹಾಗೆ ಇವ್ರು ಬದಲಾದ್ರೂ ಅದನ್ನ ಅಕ್ಸೆಪ್ಟ್ ಮಾಡ್ತೀನಾ, ಇವ್ರನ್ನ ನಾನು ಆರಾಧಿಸ್ತೀನ, ಆ ರೀತಿ ಎಲ್ಲವೂ ಚೆಕ್ ಮಾಡ್ಬೇಕು. ಸೊ ಅಷ್ಟು ಗಟ್ಟಿಯಾಗಿದ್ದಾಗ ಮಾತ್ರನೇ ಅದು ಪ್ರೀತಿ, ಅದು ಲವ್ ಅಂತ ಅನ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಈ ಜನ್ರೇಷನ್ಗೆ ತುಂಬಾ ಒಳ್ಳೆ ಏನು ಕಾನ್ಸೆಪ್ಟ್ ಇದು. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಯಂಗ್ಸ್ಟರ್ಸ್ ವರ್ಕ್ಶಾಪ್ ಅಲ್ಲಿ ನಾವು ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತೀವಲ್ಲ, ಎಷ್ಟೋ ಜನ ಯಂಗ್ಸ್ಟರ್ ನಾವು ಬಿಗಿನಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿದಾಗ ಇದೆಲ್ಲ ಅರ್ಥ ಆದ್ಮೇಲೆ ಲವ್ಗಳಿಗೆ ಸ್ವಲ್ಪ ಫುಲ್ ಸ್ಟಾಪ್ ಇಟ್ಬಿಟ್ಟು ಕರೆಕ್ಟು ಅದೆಲ್ಲ ಥಿಂಕ್ ಮಾಡಿ ಯೋಚನೆ ಮಾಡಿ ಹುಡುಗ ಹುಡುಗಿ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಇಬ್ರು ಕರಿಯರ್ನ ಬಿಲ್ಡ್ ಮಾಡ್ಕೊಂಡು ಆಮೇಲೆ ನೋಡೋಣ ಅಂತ ಇಬ್ರೂನು ಒಳ್ಳೆ ಬ್ರೇಕ್ ತಗೊಂಡಿರೋರು ಇದ್ದಾರೆ, ಸಾಧನೆ ಮಾಡಿ ಮದ್ವೆ ಆಗ್ತಾ ಇರೋರು ಇದ್ದಾರೆ, ಇಬ್ರು ಒಳ್ಳೆ ಕೆಲ್ಸಕ್ಕೆ ಹೋಗಿರೋರು ಇದ್ದಾರೆ, ತುಂಬಾ ಜನ ಆ ತರದವ್ರು ಇದ್ದಾರೆ. ಸೊ ನನ್ಗೆ ಒಂದು ಡ್ರೀಮ್ ಇತ್ತು, ಮದ್ವೆ ಸೆಟ್ ಆಗ್ತಾ ಇದೆ ಅಂದ್ರೆ ಎಂಗೇಜ್ಮೆಂಟ್ ಆಗಕ್ ಮುಂಚೆ ಹುಡುಗ ಹುಡುಗಿ ಇಬ್ರು ನಮ್ ಕೋರ್ಸ್ ಅಟೆಂಡ್ ಮಾಡ್ಬೇಕು, ಹುಡುಗನ್ ಫ್ಯಾಮಿಲಿ ಹುಡುಗಿ ಫ್ಯಾಮಿಲಿ ಎರಡೂ ಕೋರ್ಸ್ ಅಟೆಂಡ್ ಮಾಡ್ಬೇಕು, ಲವ್ ಬಗ್ಗೆ ಕಂಪ್ಲೀಟ್ಲಿ the truth ನ ತಿಳ್ಕೊಬೇಕು, ಫ್ಯಾಕ್ಟ್ ನ ತಿಳ್ಕೊಬೇಕು, ಭ್ರಮೆಯಲ್ಲಿ ಬದುಕೋದಲ್ಲ ಪ್ರೀತಿ ಅಂತ ಅಂದ್ರೆ. ಯಾಕಂದ್ರೆ ಜೀವನ ಪರ್ಯಂತ ಇರ್ಬೇಕಲ್ವಾ. ಇವತ್ತು ನಾಳೆ ತಗೊಳ್ಳೋ ಒಂದ್ ವರ್ಷ ಅಥವಾ 3 ವರ್ಷ 5 ವರ್ಷ ಇರುವಂತ ಒಂದು ಗಾಡಿಗೆ ನಾವ್ ಎಷ್ಟೆಲ್ಲ ಕ್ರಾಸ್ ಚೆಕ್ ಮಾಡ್ತೀವಿ. ಸೊ ಒಟ್ಟಿಗೆ ಬದುಕೋ ಅಂತ ಬಾಡಿಗಳಿಗೆ ಕ್ರಾಸ್ ಚೆಕ್ ಬೇಡವಾ? ಸೊ ಇದು ತುಂಬಾ ಇಂಪಾರ್ಟೆಂಟು. ನಾವ್ ಅನ್ಕೊಂಡಿದೀವಿ ಇದಕ್ಕೆಲ್ಲ ಕ್ರಾಸ್ ಚೆಕ್ ಮಾಡಕ್ ಆಗತ್ತಾ ಹಂಗೆ ಹಿಂಗೆ ಅಂತ, ಬಟ್ ನಿಜವಾಗ್ಲೂ ಮಾಡ್ಬೇಕು. ಯಾಕೆ ಗೊತ್ತಾ, ತುಂಬಾ ಅದೃಷ್ಟ ಮಾಡಿದ್ರೆ ಮಾತ್ರನೇ ನಮ್ಮನ್ನ ಪ್ರೀತಿಸೋ ಅಂತವ್ರನ್ನ ನಾವು ಮದ್ವೆ ಆಗೋಕೆ ಸಾಧ್ಯ. ನಾವ್ ಅದಕ್ಕೆಲ್ಲ ಅವಾಗ ಒಂದ್ ಡೈಲಾಗ್ ಇತ್ತು, ನೀವು ಪ್ರೀತಿಸಿರೋರ್ನ ನೀವು ಮದ್ವೆ ಆಗದಿದ್ರು ಪರವಾಗಿಲ್ಲ, ನಿಮ್ಮನ್ ಪ್ರೀತಿಸೋರ್ನ ನೀವು ಮದ್ವೆ ಆಗಿ ಅಂತ, ಅಥವಾ ನೀವು ಪ್ರೀತಿಸಿದ್ರೆ ನೀವು ಪ್ರೀತಿಸೋದಕ್ಕಿಂತ ನಿಮ್ಮನ್ ಪ್ರೀತಿಸೋರ್ನ ಪ್ರೀತಿಸಿ ಅಂತೆಲ್ಲ ಅವಾಗೆಲ್ಲ ಹೇಳ್ತಾ ಇದ್ದಿದ್ ಯಾಕೆ? Because ಅವರು ನಿಮಗೆ ಅಷ್ಟು ಗೌರವ ಕೊಡ್ತಾರೆ ಅನ್ನೋ ಒಂದು ಕಾರಣದಿಂದಾನೆ. ಅದಕ್ಕೆ ಹೇಳೋದು, ಎಲ್ಲ ಗಾದೆ ಮಾತಿಂದೆ ಎಲ್ಲ ವಾಕ್ಯಗಳ ಹಿಂದೆ ಕಾಮನ್ ಸೆನ್ಸ್ ಇದೆ, ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಸೊ ಬ್ಯೂಟಿಫುಲ್ ಚಾಪ್ಟರ್ ಇದು, ಪ್ರತಿಯೊಬ್ಬ ಜನ್ರೇಷನ್ಗೂ ಅವಶ್ಯಕತೆ ಇದೆ. ಹಾಗೆ ಇವಾಗ ಯಾರೆಲ್ಲ ಮದ್ವೆ ಆಗಿದ್ದೀರಾ, ಜಸ್ಟ್ ಥಿಂಕ್ ಮಾಡಿ. ಪರಿಚಯ ಇದ್ದು ಅಪರಿಚಿತರ ತರ ಬದುಕೋಕೆ ಕಷ್ಟ ಆಗತ್ತೆ ಅಲ್ವಾ? ಹಾಗಾಗಿ ದಯವಿಟ್ಟು ಆ ಪರಿಚಯ ನಿರಂತರವಾಗಿ ಇರೋ ತರ, ಆ ಪರಿಚಯ ಒಂದ್ ರೀತಿ ರೋಲ್ ಮಾಡೆಲ್ ಆಗೋ ರೀತಿ ಬದುಕಬೇಕು. ನಾವು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ಇದನ್ನ ಹೇಳ್ಕೊಡ್ಬೇಕು. ನಾವು ಗಂಡ ಹೆಂಡತಿಯಾಗಿ ಹೇಗ್ ಬದುಕ್ತೀವೋ ತಂದೆ ತಾಯಿನ ನೋಡಿದಂತ ಮಕ್ಕಳು ಹಾಗೆ ಬದುಕ್ತಾರೆ relationship ಅಲ್ಲಿ. ಓಕೆ, ಇದು ತುಂಬಾ ಇಂಪಾರ್ಟೆಂಟ್. ಅಂಡ್ ನಾನು ನನ್ನ ಮಗನ ಮುಂದೆ ತುಂಬಾ ಸಲ ನಾನು ಕೇಳ್ತಾ ಇರ್ತೀನಿ ನನ್ನ ಹಸ್ಬೆಂಡ್ನ, ನೀನ್ ಯಾಕೆ ನನ್ನ ಇಷ್ಟಪಡ್ತಾ ಇದೀಯಾ, ನೀನ್ ಯಾಕೆ ನನ್ನ ಇಷ್ಟಪಡ್ತೀಯಾ ಅಂತ ಬೇಕಂತ ಕೇಳ್ತಾ ಇರ್ತೀನಿ. Because okay, ಏನೋ ಇದು ಎಕ್ಸ್ಚೇಂಜ್ ಆಗದಿದೆ ಅನ್ನೋದು ಮಕ್ಳುಗಳಿಗೂ ಗೊತ್ತಾಗ್ತಾ ಇರ್ಬೇಕು, ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು ಅಂತ. ಸೊ ಅಟ್ಲೀಸ್ಟ್ ಇವಾಗೇನೋ ಆಗೋಗಿದೆ, ನಾವು ಜ್ಞಾನ ತಗೊಂಡು ನಮ್ಮ ಲೈಫು ನಮ್ಮ ಮಕ್ಕಳ ಲೈಫ್ ಆದ್ರೂ ಒಂದು ಒಳ್ಳೆ ರೀತಿಯಲ್ಲಿ ಇರೋಕೆ ಸಹಾಯ ಆಗತ್ತೆ. ಸೊ ಬ್ಯೂಟಿಫುಲ್ ಚಾಪ್ಟರ್ಸ್ಗಳಿದೆ, ಕರೆಕ್ಟ್ ಅಲ್ವಾ? ಆ್ಯಂಡ್ ತುಂಬಾ ಚೆನ್ನಾಗಿದೆ, ತುಂಬಾ ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲಿ ಬರ್ದಿರುವಂಥದ್ದು. ಇನ್ನೂ ಸಾಕಷ್ಟು ವಿಷಯಗಳಿದೆ. ಸೊ ಇವತ್ತು ನಿಮ್ಗೆ ಏನ್ ಅರ್ಥ ಆಯ್ತು ಅಂತ ಅನಲೈಸ್ ಮಾಡ್ಕೊಳ್ಳಿ. ನಿಮ್ಮ ಲೈಫ್ ಹೇಗಿತ್ತು, ಇವಾಗ ಹೇಗಿದೆ, ನಿಮ್ಮ ಮ್ಯಾರೇಜ್ ಲೈಫ್ ಹೇಗಿದೆ, ಎಲ್ಲಿ ನಿಮ್ಮ ಸಂಸಾರದಲ್ಲಿ ಅಪಸ್ವರಗಳು ಬಂದಿತ್ತು, ಪ್ರೀತಿ ಎಲ್ಲಿ ಕಳ್ಕೊಂಡಿದ್ರಿ, ಈಗ ಪ್ರೀತಿ ಹೆಂಗೆ ಹೆಚ್ಚಾಗಿದೆ, ಪ್ರೀತಿ ಹೆಚ್ಚು ಮಾಡಕ್ಕೆ ನೀವ್ ಏನ್ ಮಾಡಿದ್ರಿ, ಆ ಕೆಲವೊಂದು ವಿಷಯಗಳನ್ನ ಕಮೆಂಟ್ ಅಲ್ಲಿ ಶೇರ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. Thank you.